ಸಕಾಲಕ್ಕೆ ವೇತನ ಪಾವತಿಸುವಂತೆ ಒತ್ತಾಯಿಸಿ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಅತಿಥಿ ಉಪನ್ಯಾಸಕರು ತರಗತಿ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಎರಡನೇ ದಿನವಾದ ಇಂದು ಕೂಡ ಕಾಲೇಜಿನ ಆವರಣದಲ್ಲಿ ಕುಳಿತು ವೇತನ ಸಿಗುವವರೆಗೂ ತರಗತಿಗೆ ತೆರಳಲ್ಲ ಎಂದು ಮೌನ ಪ್ರತಿಭಟನೆ ನಡೆಸಿದರು. ಎಫ್ಎಂಸಿ ಕಾಲೇಜಿನ ಮಂಗಳೂರು ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಲವತ್ಮೂರು ಅತಿಥಿ ಉಪನ್ಯಾಸಕರಿಗೆ ಕಳೆದ ಐದು ತಿಂಗಳಿಂದ ವೇತನ ಪಾವತಿಸಿಲ್ಲ. ಕೊರೋನಾ ಸಂದರ್ಭದಲ್ಲಿ ಖಾಸಗಿ ಸಂಸ್ಥೆಗಳು ಕೂಡ ಮಾನವೀಯತೆ ದೃಷ್ಟಿಯಿಂದ ವೇತನ ನೀಡುತ್ತಿದ್ರು. ಆದ್ರೆ ನಮ್ಮ ಕಾಲೇಜಿನಲ್ಲಿ ಮೂರು ತಿಂಗಳ ವೇತನ ಕಡಿತಗೊಳಿಸಿದ್ದಾರೆ. ಆ ವೇತನವೂ ಸೇರಿ ಒಟ್ಟು ಎಂಟು ತಿಂಗಳ ವೇತನವನ್ನು ಕೂಡಲೇ ನೀಡಬೇಕು. ಅಲ್ಲಿಯವರೆಗೂ ತರಗತಿಗಳಿಗೆ ತೆರಳದೆ ಪ್ರತಿಭಟನೆ ಮುಂದುವರೆಸುವುದಾಗಿ ಅತಿಥಿ ಉಪನ್ಯಾಸಕರಾದ ಡಾಕ್ಟರ್ ಸೋಮಣ್ಣ ತಿಳಿಸಿದರು. ಪ್ರತಿ ತಿಂಗಳು ಮಂಗಳೂರು ಯೂನಿವರ್ಸಿಟಿಗೆ ತೆರಳಿ ವೇತನಕ್ಕಾಗಿ ಮನವಿ ಮಾಡಿದ್ದೇವೆ, ಆದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ತಿಂಗಳ ಹದಿನೈದನೇ ತಾರೀಕಿನೊಳಗೆ ವೇತನ ಪಾವತಿಯಾಗುತ್ತಿತ್ತು. ಇತ್ತೀಚೆಗೆ ವೇತನ ನೀಡಲು ವಿಳಂಬ ಮಾಡ್ತಿದ್ದಾರೆ. ಇದರಿಂದ ಜೀವನ ನಡೆಸುವುದೇ ಕಷ್ಟವಾಗಿದೆ ಎಂಬುದು ಅತಿಥಿ ಉಪನ್ಯಾಸಕರ ಅಳಲು.
ಆಫ್ ಮಾಡಿಪ್ಪ, ಯಾಕೆ ಎಷ್ಟು ಡೌನು?
ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿನ್ನೆಯಿಂದ ನಮಗೆ ಪ್ರತಿಭಟನೆಗೆ ಮಾಡುವಂಥ ಉದ್ದೇಶ ಅಲ್ಲ ಇದು.
ಲೋಗೋ ಆಫ್ ಮಾಡಿ.
ನಮಗೆ ಮಕ್ಕಳ ಹಿತದೃಷ್ಟಿಯಿಂದ ನಾವು ಕಳೆದ ಐದು ತಿಂಗಳಿಂದ ಸಂಬಳ ಇಲ್ಲ ನಮಗೆ. ಅಕ್ಟೋಬರು, ನವಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ ಐದು ತಿಂಗಳ ಸಂಬಳ ಕೊಟ್ಟಿಲ್ಲ. ಮತ್ತು ಕೊರೋನಾದು ಸಂಬಳನ ಇಡೀ ಪ್ರೈವೇಟ್ ಕಾಲೇಜಸ್ಸು, ಪ್ರೈವೇಟ್ ಕಂಪನಿಗಳು ಕೂಡ ಮಾನವೀಯತೆಯ ಆಧಾರದ ಮೇಲೆ ಕೊರೋನಾದಲ್ಲಿ ಪ್ರತಿ ತಿಂಗಳು ತಿಂಗಳು ಕೂಡ ತಪ್ಪದೇ ಸಂಬಳವನ್ನು ಕೊಟ್ಟಿದ್ದಾರೆ. ನಮಗೆ ಮೂರು ತಿಂಗಳ ಕೊರೋನಾ ಸಂಬಳವನ್ನು ಕೊಟ್ಟಿಲ್ಲ.
ಲೋಗೋ ಲೋಗೋ ಆಫ್ ಮಾಡಿ ಮಂಜುನಾಥ್, ಫ್ರಂಟ್.
ಒಟ್ಟಾರೆ ಎಂಟು ತಿಂಗಳ ಸಂಬಳವನ್ನು ನಮಗೆ ಇದುವರೆಗೂ ಕೊಟ್ಟಿಲ್ಲ. ಮಕ್ಕಳ ಹಿತದೃಷ್ಟಿಯಿಂದ ನಾವು ಕಳೆದ ಸೆಮಿಸ್ಟ್ರು ಪೂರ್ಣ ಮೌಲ್ಯಮಾಪನ ಕಾರ್ಯ ಮಾಡಿದ್ದೀವಿ, ಪಾಠ ಪ್ರವಚನವನ್ನು ಮುಗಿಸಿದ್ದೀವಿ, ಮತ್ತು ಪರೀಕ್ಷಾ ಮೇಲ್ವಿಚಾರಣಾ ಕಾರ್ಯವನ್ನು ಸುಸೂತ್ರವಾಗಿ ಮಾಡಿದ್ದೀವಿ. ನಾವು ಕೇಳಿದಾಗೆಲ್ಲವೂ ಕೂಡ ಆಗುತ್ತೆ ಆಗುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಯೂನಿವರ್ಸಿಟಿದು ಅಂತ ಹೇಳಿ ಯೂನಿವರ್ಸಿಟಿ ಹೇಳ್ತಾರೆ. ಮತ್ತು ನಾವು ಪ್ರತಿ ಸಲನೂ ಪ್ರತಿ ತಿಂಗಳಿಗೊಮ್ಮೆ ನಾವು ಯೂನಿವರ್ಸಿಟಿಗೆ ಪ್ರತಿಯೊಬ್ಬರೂ ಕೂಡ ಬಸ್ ಫೇರ್ ಹಾಕ್ಕೊಂಡು ಅಲ್ಲಿಗೆ ಟೆಂಪೋ ಟ್ರಾವೆಲ್ಸ್ ಮಾಡಿ ಹತ್ತು ಹದಿನೈದು ಸಾವಿರ ರೂಪಾಯಿನ ಖರ್ಚು ಮಾಡಿಕೊಂಡು ಸಂಬಳ ಕೇಳೋ ಸ್ಥಿತಿ ಬಂದಿದೆ. ಇದು ನಾಲ್ಕಾರು ಬಾರಿ ಹೋಗಿದ್ದೀವಿ ಅಲ್ಲಿಗೆ ಯೂನಿವರ್ಸಿಟಿಗೆ, ನಮಗೆ ಸರಿಯಾದ ರೀತಿ ಸ್ಪಂದಿಸ್ತಾ ಇಲ್ಲ. ಮತ್ತು ನಮಗೆ ಈ ಐದು ಪ್ಲಸ್ ಕೊರೋನಾದು ಎಂಟು ತಿಂಗಳ ಸಂಬಳವನ್ನು ವೇತನವನ್ನು ಕೊಡೋವರೆಗೆ ನಾವು ತರಗತಿಗೆ ತೆರಳೋದಿಲ್ಲ. ಹೀಗೆ ನಮ್ಮ ಒಂದು ತರಗತಿನ ತೆಗೆದುಕೊಳ್ಳದೆ ಶಾಂತ ರೀತಿಯಿಂದ ನಾವೆಲ್ಲ ಅತಿಥಿ ಉಪನ್ಯಾಸಕರು ಕೂಡ ಈ ರೀತಿ ಮಾಡುವಂಥ ಕೆಲಸಕ್ಕೆ ಬದ್ಧರಾಗಿದ್ದೀವಿ ಪ್ರತಿಯೊಬ್ಬರು.
ಈಗ ಸರಿ ಇದೆ ಅದು.
ಸರ್ ಈಗ ಪ್ರತಿಭಟನೆ?
ನಮಗೆ ಎಲ್ಲಿವರೆಗೆ ಸಂಬಳ ಕೊಡೋದಿಲ್ವೋ ಅಲ್ಲಿವರೆಗೂ ಕೂಡ ನಾವು ತರಗತಿಗಳನ್ನು ತಗೊಳ್ಳೋದಿಲ್ಲ.
ಅಂದ್ರೆ ಸರ್ ಈಗ ಇದು.
ಯೂನಿವರ್ಸಿಟಿ ಆಗಿರೋದು ಸಮಸ್ಯೆ ಅಂತ ನಮಗೇನು ಗೊತ್ತಿಲ್ಲ ಸರ್. ಆಡಳಿತಾತ್ಮಕವಾದ ವಿಚಾರಗಳು ನಾವೇನು ಮಾತು ಮಾಡೋದಿಲ್ಲ. ಬಟ್ ನಮ್ಮ ಇವ ಉದ್ದೇಶ ಏನಪ್ಪ ಅಂತಂದರೆ, ನಾವು ಅತಿಥಿ ಉಪನ್ಯಾಸಕರು, ನಮಗೆ ಕೊಡೋದು ಹತ್ತು ತಿಂಗಳ ವೇತನ ಮಾತ್ರ ಕೊಡೋದು. ಆ ಹತ್ತು ತಿಂಗಳ ವೇತನ ನಾವು ಕೊಟ್ಟರೆ ಸಾಕು, ನಮ್ಮ ಕೆಲಸ ನಾವು ಮಾಡ್ಕೋತೀವಿ. ಪ್ರತಿ ವರ್ಷವೂ ಕೂಡ ನಮಗೆ ಇಂಟರ್ವ್ಯೂನ ಮಾಡ್ತಾರೆ. ಇಂಟ್ರ್ಯೂ ಮಾಡಿ ನಮ್ಮನ್ನು ಸೆಲೆಕ್ಟ್ ಮಾಡಿ ಕಳಿಸ್ಕೊಡ್ತಾರೆ. ಅವತ್ತಿನಿಂದ ಸೈನ್ ಹಾಕೋ ದಿನದಿಂದ ನಮಗೆ ಸಂಬಳ ಶುರುವಾಗಿ ಹತ್ತು ತಿಂಗಳು ಅಂತ ಹೇಳಿದರೆ, ಆ ಹತ್ತು ತಿಂಗಳ ಸಂಬಳದಲ್ಲಿ ನಾವು ನಮ್ಮ ಜೀವನ, ನಾವು ಅತಿಥಿ ಉಪನ್ಯಾಸಕರು ಕೂಡ ಹೆಂಡತಿ, ಮಕ್ಕಳು, ಸಂಸಾರ ಎಲ್ಲ ಇದೆ. ಇಲ್ಲಿ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಸೇವೆ ಸಲ್ಲಿಸಿರುವಂಥ ಹಿರಿಯ ಅತಿಥಿ ಉಪನ್ಯಾಸಕರು ಇದ್ದೀವಿ. ನಮ್ಮ ಸಮಸ್ಯೆಗಳು ಎಷ್ಟಿದೆ ಅಂತ ಅಂದರೆ ಹೇಳೋಕ್ಕಾಗದು. ಪ್ರತಿಯೊಬ್ಬರು ಈ ಸಮಸ್ಯೆಗಳನ್ನು ತಾಳಕ್ಕಾಗದೆ ಇವತ್ತು ಈ ಸ್ಥಿತಿಗೆ ಬಂದಿರುವಂಥದ್ದು. ಬಿಟ್ಟರೆ ನಾವು ನಮ್ಮ ಕಾಲೇಜಿನ ಘನತೆ ಗೌರವವನ್ನು ಮತ್ತು ವಿಶ್ವವಿದ್ಯಾನಿಲಯದ ಘನತೆ ಗೌರವವನ್ನು ಚ್ಯುತಿ ತರೋದಕ್ಕೆ ನಾವು ಯಾವ ಪ್ರಯತ್ನವನ್ನು ಕೂಡ ಮಾಡ್ತಾ ಇಲ್ಲ. ನಮಗೆ ಮೊದಲನೇದಾಗಿ ಪ್ರತಿ ತಿಂಗಳು ಕೂಡ ಆ ಹಿಂದಿನಿಂದನೂ ಕೂಡ ಪ್ರ ಹತ್ತನೇ ತಾರೀಕು ಹದಿನೈದನೇ ತಾರೀಕುವರೆಗೆ ಒಳಗಡೆ ಸಂಬಳ ಬರ್ತಾಯಿತ್ತು. ಈ ವರ್ಷದಲ್ಲಿ ಮಾತ್ರ ನಮಗೆ ಈ ರೀತಿ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇದೆ.